ಅದೊಂದು ವೈರಲ್ ಆಯ್ತಾ ಅಂತ ನಾವು ಇನ್ನೊಂದೇನೋ ಪ್ರಯತ್ನ ಪಡ್ತೀವಿ ಅನ್ನಂಗೆ ಅನ್ಸ್ಬಿಡ್ತೈತಿ. ಸೊ ಬೇಡ.
ಸರ್, ಕೊನೆಯದಾಗಿ ಫ್ಯಾನ್ಸ್ಗೆ, ಅಭಿಮಾನಿಗಳಿಗೆ, ಮೂವಿ ಫಾಲೋವರ್ಸ್ಗೆ ಏನು ಹೇಳ್ತೀರಿ? ಬರ್ಡೇ ವಿಶ್ ಮಾಡಕ್ಕೆ, ನೀವು ಮೀಟ್ ಮಾಡಕ್ಕೆ ಆಗದೆ ಇರೋ ವಿಷಯ ಹೇಳಿ.
ಯಾರ್ಯಾರು ಬಂದಿರಿ ಮನೆ ಹತ್ರಕ್ಕ, ಯಾರ ಇನ್ಸ್ಟಾಗ್ರಾಮ್ನಾಗ ವಿಶ್ ಮಾಡಿರಿ, ಟ್ವಿಟರ್ನಾಗ ವಿಶ್ ಮಾಡಿರಿ, ಫೇಸ್ಬುಕ್ನಾಗ ವಿಶ್ ಮಾಡಿರಿ, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಯಾರು ಬರ್ದು ಹಾಕಿರಿ, ಯಾರು ಪತ್ರ ಬರ್ದು ಕಳ್ಸಿರಿ, ಸ್ಕೆಚ್ನ ಮಾಡಿ ಕಳ್ಸಿರಿ, ಆ್ಯಂಡ್ ಬೇರೆ ಊರಿಂದ ಯಾರು ಬಂದಿರಿ, ಎಲ್ರಿಗೂ ಕೂಡ ಪ್ರೀತಿಯ ಪ್ರೀತಿಯ ಧನ್ಯವಾದಗಳು. ನನ್ನ ನನ್ನ ಚಿತ್ರರಂಗದ ಕುಟುಂಬದಲ್ಲೂ ಕೂಡ ತುಂಬ ಜನ ವಿಶ್ ಮಾಡಿದ್ದಾರೆ, ಹಿರಿಯರು ವಿಶ್ ಮಾಡಿದ್ದಾರೆ, ನನ್ನ ಸಹಪಾಠಿಗಳು ವಿಶ್ ಮಾಡೋರು, ಸ್ನೇಹಿತರು ವಿಶ್ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಚಲೋ ರೀತಿಯಲ್ಲಿ ಧನ್ಯವಾದ ಹೇಳಬೇಕು ಅಂತಂದ್ರೆ I try my best, ನನ್ನ ಬೆಸ್ಟ್ನ ಕೊಡೋಕ್ಕೆ ಅಥವಾ ಇನ್ನೂ ಬೆಟರ್ ವರ್ಷನ್, ನನ್ನ ನನ್ನ ಬೆಟರ್ ವರ್ಷನ್ ಆಗೋಕ್ಕೆ ನಾನು ಕನ್ಸಿಸ್ಟೆಂಟಾಗಿ ಪ್ರಯತ್ನ ಪಡ್ತೀನಿ. ಚಲೋ ಪಿಕ್ಚರ್ಗಳನ್ನು ಕೊಡ್ತೀನಿ, ಸಾಧ್ಯ ಆದಷ್ಟು ಹೆಚ್ಚಿಗೆ ಕೆಲಸ ಮಾಡ್ತೀನಿ. Thank you. ಖುಷಿ ಆಕೈತೆ ಆಮೇಲೆ ವರ್ಷಕ್ಕೆ ಈ ಈ ಟೈಮು ಭಾಳ ಸ್ಪೆಷಲ್ ಅನ್ಸುತ್ತೆ. ಸಿನಿಮಾ ಟೈಮ್ನಾಗ ಡೆಫಿನೆಟ್ಲಿ ಬಂದು ಬಂದಿರ್ತಾರೆ, ಭೇಟಿ ಆಗಿರ್ತೀವಿ. ಥಿಯೇಟ್ರ್ ವಿಸಿಟ್ನಾಗ ಬಂದಾಗ ಭೇಟಿಯಾಗಿರ್ತಾರೆ, ಖುಷಿ ಆಗುತ್ತೆ. ಬಟ್ ಇದು ಒಂಥರ ತೀರಾ ಒಂದು ಅವ್ರಿಗೂ ನಮಗಿರೋ ಒಂಥರ ಬಾಂಡ್ ಇರ್ತದಲ್ಲ, ಆ ಬಾಂಡಿಗೆ ಸ್ಪೆಷಲ್ ಅಲ್ಲ ಇದು, ಆ ಒಂದು ಸ್ಪೆಷಲ್ ಸಂಬಂಧ ಅದು.
ಸರ್, ನಿಮ್ಮ ಉತ್ತರ ಕರ್ನಾಟಕ ಸೈಡು ನಿಮ್ಮ ಹುಟ್ಟುಹಬ್ಬನ ಹಬ್ಬದ ಥರ, ಜಾತ್ರೆ ಥರ ಸೆಲೆಬ್ರೇಟ್ ಮಾಡ್ತಾರೆ ಸರ್. ನಿಮ್ಮ ಊರನ್ನ ಎಷ್ಟು ಮಿಸ್ ಮಾಡಬೇಕು ಸರ್?
ಹೊರಗೆ ಬಟ್ ಅಲ್ಲಿ ಅಲ್ಲಿ ದೋಸ್ತರು ಬಿಡಾಗಲ್ಲ, ಒಂದಿಷ್ಟು ಜನ ಬಂದಿರ್ತಾರ, ಬಟ್ ಒಂದಿಷ್ಟು ಜನ ಅಲ್ಲೇ ಅಲ್ಲೇ ಇದ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಆ ಒಂದು ಗ್ಯಾಂಗ್ ಸ್ಪೆಷಲ್ ಏನಪ್ಪಾ ಅಂತಂದ್ರೆ they don't see me as an actor. ಅವ್ರೇನು ಸಾಲ ನೋಡಿರ್ತಾರಲ್ಲ, ಅದೇ ನವೀನ್. ಇಲ್ಲಿ ಬಂದ್ಮೇಲೆ ನವೀನ್ ಶಂಕರ್, ಅಲ್ಲಿ ಹೋದಾಗ ನವ್ಯ ನವ್ಯ ಅಂತ ಅನ್ಕೊಂಡು ಕೂಡ ಅಲ್ಲಿಗೆ ಹಂಗೆ.
ಸರ್, ಅಲ್ಲಿಂದ ಫೋನ್ ಮಾಡಿದ್ದು ಯಾರಾದರೂ, ವಿಡಿಯೋ ಕಾಲ್ ಮಾಡಿದ್ದು, ಸ್ಪೆಷಲ್ ಆಗಿ ಏನಾದರೂ?
ಏನು ಫ್ರೆಂಡ್ಸ್ ಅಷ್ಟೇ ಅದು. Every time any time special, because ಅವ್ರ ನಮ್ಮ ಪ್ರತಿ ಹೆಜ್ಜೆಗೂ ಜೊತೆಗೆ ನಿಂತು ನಾನು ಎಷ್ಟು ಎಫರ್ಟ್ಸ್ ಹಾಕ್ತಿರ್ತೀನಿ, ಅದಕ್ಕೆ ಅವ್ರದ ಅಂತ ರೀತಿ ಒಳಗೆ ಅವರ ಒಂದು ಪರಿಮಿತಿ ಒಳಗೆ ಏನು ಎಫರ್ಟ್ಸ್ ಆಗುತ್ತೆ ಅವ್ರ ಎಫರ್ಟ್ಸ್ ಹಾಕ ಹಾಕ್ತಿರ್ತಾರೆ. ನಾವು ಒಂದು ನಮ್ಮ ಊರ ಕಡೆ ನಾನು ಒಂದು ನಮ್ಮ ಪಿಕ್ಚರ್ ರಿಲೀಸ್ ಆದಾಗ ಹೋಗಿರ್ಲಿಲ್ಲ ನಾನು, ಇಲ್ಲಿ ಓಡಾಡಬೇಕಾಗಿತ್ತು, ಅಲ್ಲಿ ಲೇಟಾಗಿ ಹೋಗಿದ್ದೆ ನಾನು. ಅವರೇ ಪ್ರೆಸ್ ಮೀಟ್ ಮಾಡಿ, ಅವರೇ ಪ್ರೆಸ್ ಕರೆಸಿ, ಅವರೇ ಸಿನಿಮಾ ಬಗ್ಗೆ ಮಾತಾಡಿ ಪ್ರಮೋಟ್ ಮಾಡಿ, ಅದಾದ್ಮೇಲೆ ನಮ್ಗೆ ಕರ್ಸ್ಕೊಂಡಿದ್ರು.
ಸರ್, ಇವತ್ತು
ಅದು ಅಂದ್ರೆ ಅವ್ರು I am glad could able to imagine such in such way.
ಅಂದ್ರೆ ಅದು ಪಿಕ್ಚರ್ದೊಳಗೆ ಈಗ ನಾವು ಒಂದು ಕ್ಯಾರೆಕ್ಟರ್ ಒಳಗೆ ನಮ್ದು ಒಂದು ಏನು ಎಮೋಷನ್ಸ್ ಇರ್ತೈತಲ್ಲ ನಾವು ಆಕ್ಟ್ ಮಾಡೋದು, ಹಂಗೆ ಆ ಆ ಒಂದು ಪಿಕ್ಚರ್ಗೆ ಒಂದು ಎಮೋಷನ್ ಇತ್ತು ಪರ್ಟಿಕ್ಯುಲರ್ ಆಗಿ. ಅದು ನೋಡಿದ್ರೆ ಖುಷಿ ಆಗ್ಬಿಡ್ತು. ಆ್ಯಕ್ಚುಲಿ ಇವತ್ತು ನನ್ನ ಕೈ ಸೇರಿದೆ. ನಾನು ಅದನ್ನ ನೋಡಿ ಅವ್ರು ಟ್ಯಾಗ್ ಮಾಡಿದಾಗ ನಾನೇ ಮೆಸೇಜ್ ಮಾಡಿದ್ದೆ ಅವ್ರಿಗೆ, ಇದು ನಂಗೆ ಬೇಕು ಪಿಕ್ಚರ್, ಅದನ್ನ ಕಳಿಸ್ಕೊಡ್ರಿ ಅಂತಂದು. ಅವ್ರು ಅಲ್ಲಿ ತನಕ ವೇಟ್ ಮಾಡಿ ವೇಟ್ ಮಾಡಿ ಆಮೇಲೆ ಬರ್ಡೇ ದಿವಸ ತಂದು ಕೊಟ್ರು.
ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಫ್ಯಾನ್ಸಿಗೆ ಏನು ಸಿಹಿ ಸುದ್ದಿ ಕೊಡೋಕೆ ಇಷ್ಟಪಡ್ತೀರಿ? ಅಂದರೆ ಹೊಸ ಸಿನಿಮಾ ಅಪ್ಡೇಟ್.
ನೆಕ್ಸ್ಟ್ ಒಂದು ಸಿನಿಮಾ ಮಾಡ್ತೀವಿ. ನಮ್ಮ ಗುಲ್ಟು ಸಿನಿಮಾ ಡೈರೆಕ್ಟ್ರು ಮತ್ತು ನಾನು ಭಾಳಷ್ಟು ಜನಕ್ಕೆ ಆ್ಯಕ್ಚುಲಿ ಜರ್ನಿ ಶುರುವಾಗಿದ್ದು ಅಲ್ಲಿಂದಲ್ಲ.
ಹಾಂ ಹಾಂ
ಸೊ ಆ ಟೀಮು ಮತ್ತೆ ನಾನು ಮತ್ತೆ ವಾಪಸ್ ಕೊಲಾಬ್ರೇಟ್ ಆಗತ್ತೀವಿ.
ಪ್ರಶಾಂತ್ ನೀಲ್ ಮತ್ತು ನಿಮ್ಮ ಕಾಂಬಿನೇಷನಲ್ಲಿ ಮತ್ತೆ ಯಾವುದಾದ್ರೂ ಮೂವಿ ಇದೆಯಾ?
ಏನಿಲ್ಲ, ಅದ ಸಿನಿಮಾ ಆವಾಗಷ್ಟೇ. ಆ ಸಿನಿಮಾ ಆತಪ್ಪ ಅಂತಂದ್ರೆ ಸಲಾರ್ ಟೂ ಆತನ.
ಹಾಂ
ಅದು ಆ್ಯಕ್ಚುಲಿ ಅವ್ರು ಹೇಳಿದ್ ನನಗೆ ಪಾರ್ಟ್ ಟೂ ಬರ್ದಿದ್ದ ಕ್ಯಾರೆಕ್ಟರ್ದು ಅಂತ ಹೇಳಿದ್ರು.
ಹಾಂ
ಸೊ ನಾನು ಕಾಯ್ತೀನಿ.
ಸರ್, ಅದ್ರ ಬಗ್ಗೆ ಏನು ಅಪ್ಡೇಟ್ ಸಲಾರ್ ಟು ಬಗ್ಗೆ ಯಾವ ನಿಮ್ಗೆ ಹೆಂಗಿರುತ್ತೆ ಪಾತ್ರ?
ಗೊತ್ತಿಲ್ಲ ಗೊತ್ತಿಲ್ಲ ಅವ್ರು ಅನೌನ್ಸ್ ಮಾಡ್ರೆ ಮಾಡ್ತೀನಿ ಅಂತಂದ್ರೆ ಡೌಟ್ ಇತ್ತು ಮಾಡ್ತಾರಲ್ಲ ಅಂತ. ಈಗ ಕನ್ಫರ್ಮ್ ಆಗೈತೆ ಮಾಡ್ತಾರಂತ.
ಛತ್ರಪತಿ ಮೂವಿಯಿಂದ ಉತ್ತರ ಕರ್ನಾಟಕ ಜನರು ಮನಸ್ಸು ಗೆದ್ರಿ, ಆ ರಿಯಾಕ್ಷನ್ ಹೆಂಗಿದೆ ಸರ್ ಇವಾಗ ಅಲ್ಲಿ ಛತ್ರಪತಿ ಅಂದರೆ?
ಹಾ, ಅವ್ರಿಗೆ ನಮ್ಮ ಭಾಗದಿಂದ ಒಬ್ಬ ಹೀರೋ ಬಂದಲ್ಲ ಅಂತ ಅವ್ರ ಖುಷಿ ಅಲ್ಲ. ನಮ್ಮಲ್ಲಿ ನಮಗೆ ಅವಾಗ ನಾವು ಆಕ್ಟರ್ ಆಗಿರೋ ಮೊದ್ಲ ನಾವು ಪಿಕ್ಚರ್ ಪಿಕ್ಚರ್ ಮಾಡ್ಬೇಕು, ಸಿನಿಮಾ ಬರ್ಬೇಕು ಅನ್ಕೊಂಡಾಗ ನಮ್ಮ ಕಡೆದವ್ರು ಇಲ್ಲಲ್ಲ, ನಮ್ಮ ಕಡೆದವ್ರು ಇಲ್ಲಲ್ಲ ಅಂತ ಅನ್ಕೊಂಡು ನಾವು ಹುಡುಕಿದವ್ರು ಭಾಳ ಕಮ್ಮಿ ಜನ ಸಿಗೋರು. ಸೊ ಅವ್ರಿಗೆ ಅದೊಂದು ಅಭಿಮಾನ ಅಲ್ಲ, ನಮ್ಮೂರು ನಮ್ಮೂರವ್ರು ಇದಾರೆ, ನಮ್ಮ ನಮ್ಮ ಭಾಗದವ್ರು ಇದಾರೆ ಅಂತ ಅನ್ಕೊಂಡು. ಸೊ ಆ ಖುಷಿಗೆ ನನಗೆ ಇನ್ನೂ ಡಬಲ್ ಖುಷಿ ಆಕೈತಿ.
ಇವಾಗ ಸರ್ ಉತ್ತರ ಕರ್ನಾಟಕದಿಂದ ಈ ಸಿನಿಮಾ ಇಂಡಸ್ಟ್ರಿ ಬರ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಏನು ಚಲೋತ್ನಾಗ ಪ್ರಿಪೇರ್ ಆಗ್ಬಿಟ್ಟು ಬರ್ರಿ ಅಂತ ಅಷ್ಟೇ. ಆಕ್ಟರ್ ಆಗ್ಬೇಕಂತಂದ್ರೆ ಥಿಯೇಟರ್ ಮಾಡ್ಕೊಂಬರ್ರಿ ಅಂತ ಹೇಳ್ತೀನಿ. ಒಂದು ಒಳ್ಳೆ ಥಿಯೇಟರ್ ಟೀಮ್ ಸೇರ್ಕೊಳ್ರಿ, ಅಭಿನಯ ಕಲ್ತ್ಕೊಂಬರ್ರಿ. ಡೈರೆಕ್ಟರ್ ಆಗ್ಬೇಕು ಅಂತಂತಂದ್ರೆ ಓದ್ಕೊಂಡು ಒಂದಿಷ್ಟು ಫೀಲ್ಡ್ ನಾಲೆಜ್ನು ತಗೊಂಡು ಒಂದಿಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿ ಅದಾದ್ಮೇಲೆ ನಿರ್ದೇಶನಕ್ಕೆ ಬರಬೇಕು ಅಂತ. ಈ ನಿರ್ಮಾಪಕರಿಗೆ ಏನು ಹೇಳೋದು, ಬರ್ರಿ ಅಂತ ಹೇಳೋದು ಫಸ್ಟ್. ಬರ್ರಿ ನೀವು, ನೀವು ದಯವಿಟ್ಟು ಬರ್ರಿ ಫಸ್ಟ್, ನಾವು ಏನ್ ಬೇಕು ಕೆಲಸ ನಾವು ಮಾಡ್ಕೊಡ್ತೀವಿ. ಬಟ್ ಆಕ್ಚುಲಿ ಎಲ್ಲರಿಗಿಂತ ಅವರು ಭಾಳ ನಾಲೆಜಬಲ್ ಆಗಿದ್ರು best. The more sensible, more the sensibility, ಅಷ್ಟು ಬೆಟರ್ ಆಗಿ ಅವರು ಪಿಕ್ಚರ್ಗಳನ್ನ ಪಿಕ್ ಮಾಡ್ಬೋದು, ಆಕ್ಟರ್ಗಳನ್ನ ಪಿಕ್ ಮಾಡ್ಬೋದು, ಕಥೆಗಳನ್ನ ಪಿಕ್ ಮಾಡ್ಬೋದು.
ಸರ್, ಧನಂಜಯ ಫ್ಯಾನ್ಸ್ ಅವರು ನಿಮ್ಮ ಬರ್ಡೇನ ಕೂಡ ಅವರು ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲ ಕಡೆ ಕ್ಷೇತ್ರಪತಿ ನವೀನ್ ಶಂಕರ್ ಅಂತ.
ಅದು ಆಕ್ಚುಲಿ ಹೊಯ್ಸಳ ಟೈಮಿಂದ ಸಿಕ್ಕಿರುವಂತ ಗಿಫ್ಟ್ ಅದು. ಅಂದ್ರೆ ಡಾಲಿ ಬ್ರಿಗೇಡ್ ಹುಡುಗರು, ಆಮೇಲೆ ಇವಾಗ ಆ, ಆ, ರಾಜ್ಯ ಘಟಕ ಸಂಕಲ್ಪ ಸಂಚಾಲಕರು ಅವ್ರದ್ದು ಎರಡು ಮೂರು ಅವ್ರವ್ರ ಗ್ರೂಪ್ ಇದೆಯಲ್ಲ ಡಾಲಿ ಫ್ಯಾನ್ಸ್ ಗ್ರೂಪ್, ಆ ಹೊಯ್ಸಳ ಟೈಮಿಂದ ಒಂದು ಸೆಲೆಬ್ರೇಷನ್ ನಾವು ಪ್ರತಿ ವರ್ಷ ಬಂದು ಆ, ದೊಡ್ಡ ಕೇಕ್ ತಂದು ಅವರೆಲ್ಲ ಸ್ನೇಹಿತರ ಜೊತೆ ಬಂದು ಅವರು ಸರ್ ಬರ್ಡೇ ಅಷ್ಟೇ ಅಲ್ಲ ಸರ್, ಪಿಕ್ಚರ್ ಪಿಕ್ಚರ್ ಬಂದಾಗ್ಲೂ ಸೆಲೆಬ್ರೇಟ್ ಮಾಡ್ತಾರೆ. And that way I need to thank them. Thanks ಹೇಳೋದು ಭಾಳ ಸಣ್ಣ ಪದ ಅನಿಸ್ತದೆ ಅಷ್ಟೇ, ಖುಷಿ.
ಸರ್, ನಿಮ್ಮ ಬ್ಯಾಕ್ಗ್ರೌಂಡ್ ಹಿಂದೆ Shankar Nag sir, Appu sir photo ಇದೆ, ಅಷ್ಟು ಅದು ಎಷ್ಟು ವಿಶೇಷತೆ ನಿಮಗೆ ಅಂತ?
ಒಬ್ರು ನನ್ನ ಹೆಸರಿನಾಗನೇ ಪ್ರೀತಿಯಿಂದ ಇಟ್ಕೊಂಡಿದ್ದೀನಿ, ಇನ್ನೊಬ್ರು ಮನಸ್ಸಿನಾಗ.
ಸರ್, ನಿಮ್ಮದು ಧರಣಿ ಮಂಡಲ ಮೂವಿ ಬಂದಾಗಲೂ ಅವರು ತುಂಬ ಸಪೋರ್ಟ್ ಮಾಡಿದ್ರು.
ಹಾ, ನನ್ನ ಫಸ್ಟ್ ಧರಣಿ ಮಂಡಲ್ ಫಸ್ಟ್ ಪೋಸ್ಟರ್ ರಿಲೀಸ್ ಮಾಡಿದ್ದು ಅಪ್ಪು ಸರ್. ಅವತ್ತು ಆಕ್ಚುಲಿ ಅವ್ರು ಅಂದ್ರೆ ಪ್ರಾಬ್ಲಿ ಇದ್ದಿದ್ರಪ್ಪ ಅಂದ್ರೆ ಒಂದು ಪಿಕ್ಚರ್ ಆಗಿರೋದು ಪ್ರೊಡಕ್ಷನ್ನಾಗೆ, ಇಲ್ಲಾಂದ್ರೆ ನಮಗೆ ಎಲ್ಲ ಪಿಕ್ಚರ್ಗಳಿಗೂ ಅಷ್ಟೇ ಪ್ರೀತಿ ಆಶೀರ್ವಾದ ಕೊಟ್ಟಿರೋದು. ಒಬ್ಬ ಅಂತಲ್ಲ, ಅವ್ರು ಯಾರ ಹೊಸಬ್ರು ಚಲೋತ್ನಾಗ ಕೆಲಸ ಮಾಡ್ತಾರ ಅಂತ ಅನಪ್ಪ ಅಂದ್ರೆ ಅವಾಗಿಂದನೂ ಅವರು ಸಪೋರ್ಟ್ ಮಾಡ್ಕೊತಾನೆ ಬಂದ್ರಲ್ಲ. ಈಗ ಅವ್ರದ್ದು ಎನರ್ಜಿ ಸಪೋರ್ಟ್ ಮಾಡ್ತಾ ಇರ್ತದೆ ಅಷ್ಟೇ. ಅವ್ರ ಆಶೀರ್ವಾದ ಇತ್ತು ಎಲ್ಲರೂ ಎಲ್ಲರ ಮೇಲೆ.
ಸರ್, ಈ ವರ್ಷ ನೋಡಿದವರು ಏನಂತಾರೆ? ಅದು one of the Kannada ಈ ಈ- ಈ ವರ್ಷದಲ್ಲೇ ಸೊ ಅದು ನಿಮಗೆ ಎಷ್ಟು one of the sir ನಿಮಗೆ?
ಹ್ಮ್ ಹ್ಮ್ One of the beautiful journey ನನಗೆ. ನಂದು ಎಲ್ಲ ಪಿಕ್ಚರ್ ಒಳಗೆ ಇನ್ನೊಂದು ಜರ್ನಿ ಶುರು ಆಗಿಲ್ಲ, ಇದು ಜರ್ನಿ ಒಳಗೆ ಇದ್ದಂಥ ಪಿಕ್ಚರ್. ಅದಾದ್ಮೇಲೆ ಆ, ಬಹಳಷ್ಟು ದಿವಸ ಶೂಟ್ ಮಾಡೋದಿತ್ತು.
ಹ್ಮ್.
ಆ, ಪಾತ್ರದ ಆಳಕ್ಕೆ ಇಳಿಯೋದು ಬಹಳ ಸಮಯನೂ ಕೊಟ್ಟರು ನಮಗೆ. ಟೀಮ್ನು ಹಾಗೆ ಇತ್ತು. I travel with them, they travel with me. Together we created a journey where audience ನೋಡಿ ಅವರು ಒಂದು ಟ್ರಾವೆಲ್ನ ಮಾಡಬಹುದು ಅನ್ನುವಷ್ಟು ಮಟ್ಟಿಗೆ.
ವಂದಿಸಿ ಬರೆಯಿರಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಷ್ಟು ಪ್ಲಸ್ ಆಯ್ತು ಸರ್ ನಿಮ್ಗೆ? ಆ ಮೂವಿ?
ಅದು ಆಕ್ಚುಲಿ ಥಿಯೇಟರ್ನಾಗ ಒಂದು ಸ್ವಲ್ಪ ಮಂದಿ ನೋಡಿದ್ರು, ಓ ಟಿ ಟಿ ಒಳಗೆ ಭಾಳ ಜನ ನೋಡಿದ್ರು.
ಹಾಂ
ನಿಯರ್ಲಿ ಫಿಫ್ಟಿ ಲ್ಯಾಕ್ಸ್ ವ್ಯೂಸ್ ಮ್ಯಾಲಾಗಿತ್ತು. ಅಂದ್ರೆ ಐವತ್ತು ಲಕ್ಷ ಜನಕ್ಕಿಂತ ಹೆಚ್ಚು ಜನ ನೋಡ್ಯಾರ. ಅಂದ್ರೆ ಇವ್ರ ಹತ್ರ ಡ್ಯಾಶ್ ಬೋರ್ಡ್ ಇರ್ತೈತಲ್ಲ, ಎಷ್ಟು ಮಂದಿ ನೋಡ್ಯಾರ, ಎಷ್ಟು ತಾಸು ನೋಡ್ಯಾರ, ಅವೆಲ್ಲ ಇರ್ತೈತಲ್ಲ.
ಹಾಂ
ಅದ್ ನೋಡಿದಾಗ ಭಾಳ ಜನ ನೋಡ್ಯಾರ. ಆಮೇಲೆ ಕಾಲೇಜಿಗೆಲ್ಲ ಹೋಗಿರ್ತೀವಲ್ಲ, ಸೊ ಅವಾಗ ಆಮೇಲೆ ಲೆಟರ್ ಬರ್ದು ಕಳ್ಸಿರ್ತಾರ ಎಲ್ಲರೂ, ನಾವು ನಿಮಗೆ ನವೀನ್ ಶಂಕರ್ ಅನ್ನೋದಕ್ಕಿಂತ ರಂಜಿತ್ ಅಂತ ಕರೆಯಕ್ಕೆ ಇಷ್ಟಪಡ್ತೀವಿ, ಪ್ರಮೋಟರ್ ರಂಜಿತ್ ಸರ್ ಅಂತ ಅನ್ಕೊಂಡು ಬರ್ದು ಕಳ್ಸಿರ್ತಾರ.
ಹಾಂ ಹಾಂ.
ಆ, ಪ್ರತಿಯೊಂದು ಸಿನಿಮಾನು ಹಂಗೆ ಆ್ಯಡ್ ಆನ್ ಹಾಕುತ್ತ ಹೋಗ್ತಾವ, ಒಂದಿಷ್ಟು ನೋಡುಗರನ್ನ ಗಳಿಸ್ತಾ ಹೋಗ್ತೀವಿ ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರಿಂದ. ಯಾಕಂದ್ರೆ ಒಂದೊಂದು ಪಾತ್ರ ಒಬ್ಬೊಬ್ರಿಗೆ ಹತ್ರ ಆಗ್ತಾ ಹೋಗ್ತಾವಲ್ಲ. ಕೆಲವೊಬ್ರಿಗೆ ರಂಜಿತ್ ಇಷ್ಟ ಆಗ್ತಾರೆ, ಕೆಲವರು ಗುಲ್ಟು ಸಿನಿಮಾದ ಅಲೋ.